ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಧನಂಜಯ್, ಪರಿಸರ ಪ್ರೇಮಿ. ಈ ದಿನ ಸ್ನೇಹಿತರನ್ನು ಪ್ರಕೃತಿಯನ್ನು ಸವಿಯಲು ಈ ದಿನ ವಿಶೇಷವಾದಂಥ ಒಂದು ಪರ್ವತ ಶ್ರೇಣಿಗೆ ಕರೆತಂದು ಎಲ್ಲ ನನ್ನ ಸ್ನೇಹಿತರು ಕೂಡ ಆ ಪ್ರಕೃತಿಯನ್ನು ಸವಿಯುವಂಥ ಒಂದು ಸೇವೆಗೆ ಬಂದಿದ್ದಾರೆ. ಅದಕ್ಕಾಗಿ ಈ ದಿನ ನಮ್ಮ ಸಕಲೇಶ್ಪುರ ಘಾಟು ಪರ್ವತ ಶ್ರೇಣಿಗೆ ಬಂದಿದ್ದೇವೆ. ನೋಡಿ, ಪ್ರತಿಯೊಬ್ಬರು ಕೂಡ ಆ ಪ್ರಕೃತಿಯನ್ನು ಸವಿದು ಆ ಆರೋಗ್ಯವನ್ನು ರಕ್ಷಣೆಯಿಂದ ಕಾಪಾಡಲು ನಾವು ಪ್ರಕೃತಿಗೆ ಬರಬೇಕು. ಪ್ರಕೃತಿ ಅಂದರೆ ನಾನೊಬ್ಬನಿಗೆ ಅಲ್ಲ, ಎಲ್ಲರಿಗೂ ಕೂಡ ಪ್ರಕೃತಿ ಬೇಕು. ಅದಕ್ಕಾಗಿ ಇವತ್ತು ಹಲವು ನನ್ನ ಸ್ನೇಹಿತರು ಕೂಡ ಬಂದಿದ್ದೇವೆ. ಬಂದು ಅಲ್ಲಿರುವಂಥ ಆ ಪ್ರಕೃತಿಯನ್ನು ಸವಿದು ಆರೋಗ್ಯವನ್ನು ರಕ್ಷಣೆ ಮಾಡಿಕೊಳ್ಳಲು ಸಸ್ಯಗಳನ್ನು ವೀಕ್ಷಣೆ ಮಾಡಿ ಅಲ್ಲಿರುವಂಥ ಸಕಲ ಜೀವಿಗಳನ್ನು ಕೂಡ ವೀಕ್ಷಣೆ ಮಾಡ್ತಾ ಇದ್ದೀವಿ. ಬಂಧುಗಳೇ, ನೀವು ಕೂಡ ವರ್ಷಕ್ಕೆ ಒಂದು ಬಾರಿಯಾದರೂ ಆ ಪ್ರಕೃತಿಯನ್ನು ಸವಿಯುವಂಥ ಒಂದು ಒಳ್ಳೆಯ ಕಾರ್ಯಕ್ಕೆ ಹೋಗೋಣ. ಆಮೇಲೆ ನಮಸ್ತೆ ಸ್ನೇಹಿತರೆ, ಇವತ್ತು ನಿಮ್ಮನ್ನ ಒಂದು ಸುಂದರವಾದಂಥ ಪ್ರಕೃತಿಗೆ ಕರೆತಂದಿದ್ದೇನೆ. ಪ್ರಕೃತಿಯನ್ನು ವೀಕ್ಷಣೆ ಮಾಡಲು ಮತ್ತು ಆ ಪ್ರಕೃತಿಯನ್ನು ಸಂರಕ್ಷಣೆ ಮಾಡುವ ಸಲುವಾಗಿ ಇವತ್ತು ಎಲ್ಲ ನನ್ನ ಸ್ನೇಹಿತರನ್ನ ಈ ಪ್ರಕೃತಿಯ ಮಡಿಲಿಗೆ ಕರೆತಂದಿದ್ದೇನೆ. ಬಂಧುಗಳೇ, ನಾವು ಪ್ರಕೃತಿಗೆ ಹೋಗುವುದು ದೊಡ್ಡದಲ್ಲ, ಆ ಪ್ರಕೃತಿಯಲ್ಲಿ ಇರುವಂಥ ಹಲವು ಬೆಟ್ಟ ಗುಡ್ಡ ಗಿಡ ಮರ ಪ್ರಾಣಿ ಪಕ್ಷಿಗಳನ್ನು ಸಂರಕ್ಷಣೆ ಮಾಡೋದು, ಆ ಪ್ರಾಣಿ ಪಕ್ಷಿಗಳಿಗೆ ಹಾನಿಯಾಗುವಂಥ ಆ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ನಮ್ಮ ಕಣ್ಣಿಗೆ ಕಂಡಾಗ ಅವುಗಳನ್ನು ಸಂಗ್ರಹಿಸಿ ಅಲ್ಲಿಟ್ಟಿರುವಂಥ ಕಸದ ತೊಟ್ಟಿಗಳಿಗೆ ಹಾಕಿ ಆ ಪರಿಸರವನ್ನು ಸ್ವಚ್ಛತೆ ಮಾಡುವ ಕರ್ತವ್ಯಕ್ಕೆ ನಾವೆಲ್ಲರೂ ಕೂಡ ಈ ದಿನ ಈ ಪ್ರಕೃತಿಯ ಮಡಿಲಿಗೆ ಭಾಗವಹಿಸಿದ್ದೀವಿ. ಬಂಧುಗಳೇ, ನೀವು ಕೂಡ ನಿಮ್ಮ ನಿಮ್ಮ ಸ್ಥಳಗಳಲ್ಲಿ, ಜಿಲ್ಲೆಗಳಲ್ಲಿ ಇರುವಂಥ ಬೆಟ್ಟ ಗುಡ್ಡಗಳಾಗಿರ್ಬೋದು, ಪ್ರವಾಸಿ ಸ್ಥಳಗಳಾಗಿರ್ಬೋದು, ಪುಣ್ಯಕ್ಷೇತ್ರಗಳಾಗಿರ್ಬೋದು, ಇಂಥ ಹಲವು ಕ್ಷೇತ್ರಗಳನ್ನು ವೀಕ್ಷಣೆ ಮಾಡಿ ಅಲ್ಲಿರುವಂಥ ಒಂದಷ್ಟು ಪರಿಸರವನ್ನು ಸ್ವಚ್ಛತೆ ಮಾಡುವ ಕಾರ್ಯ ನಮ್ಮದಾಗಿರಲಿ ಅಂತ ದಿನನಿತ್ಯ ಕೂಡ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಸಂದೇಶ ನೀಡ್ತಾ ಇರ್ತೀನಿ. ಬಂಧುಗಳೇ, ಇವತ್ತು ನಾನು ನನ್ನ ತಂಡದವರೆಲ್ಲ ಸೇರಿ ಪಶ್ಚಿಮ ಘಟ್ಟ ಕುಮಾರ ಶ್ರೇಣಿಗೆ ಬಂದು ಅಲ್ಲಿರುವಂಥ ಹಲವು ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಸಂಗ್ರಹಿಸಿ ಇವತ್ತು ಆ ಪರಿಸರವನ್ನು ಸ್ವಚ್ಛತೆ ಮಾಡಿದ್ದೀವಿ. ಬಂಧುಗಳೇ, ಈ ಕಾರ್ಯಕ್ಕೆ ನನ್ನ ಸ್ನೇಹಿತರು ಕೂಡ ಭಾಗವಹಿಸಿದ್ದಾರೆ. ಅವ್ರಿಗೂ ನಾನು ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕೆ ಅಂದರೆ ಸಮಾಜದ ಕೆಲಸ ಮಾಡುವಾಗ ಸ್ನೇಹಿತರು ಬಂದು ಸಹಕರಿಸ್ತಾರಲ್ಲ, ಅದು ಒಂದು ಅದ್ಭುತವಾದಂಥ ಕಾರ್ಯ ಅಂತ ಹೇಳಬೇಕು. ಯಾಕೆ ಅಂದರೆ ಪರಿಸರದ ಬಗ್ಗೆ ಒಲವು ಕೊಡೋದೇ ಕಮ್ಮಿ. ಯಾಕೆ ಅಂದರೆ ಈಗಿನ ಪೀಳಿಗೆ ಒಲವು ಕೊಡೋದೇ ಕಮ್ಮಿ. ಅಂಥದ್ರಲ್ಲಿ ಹಲವು ನನ್ನ ಸ್ನೇಹಿತರು ಈ ದಿನ ಈ ಪ್ರಕೃತಿಯ ಮಡಿಲಿಗೆ ಬಂದು ಹಲವು ಕಸಗಳನ್ನ ಸಂಗ್ರಹಣೆ ಮಾಡಿ ಆ ಪರಿಸರವನ್ನು ಸ್ವಚ್ಛತೆ ಮಾಡಿ ನೋಡಿ. ಮುಖ್ಯವಾಗಿ ನಿಮಗೊಂದು ಇನ್ನೊಂದು ಸಂದೇಶವನ್ನು ನೀಡ್ತೀನಿ. ನೀವು ಕೆಲವರು ನೋಡಿದರೋ ನೋಡಿಲ್ವೋ ನನಗೆ ಗೊತ್ತಿಲ್ಲ, ಆದರೆ ಕುಕ್ಕೆ ಸುಬ್ರಹ್ಮಣ್ಯ ಕುಮಾರ ಪರ್ವತದಲ್ಲಿ ಆ ಪರಿಸರವನ್ನು ಎಷ್ಟು ಸ್ವಚ್ಛತೆಯಿಂದ ಕಾಪಾಡ್ತಾರೆ ಅಲ್ಲಿನ ಅಧಿಕಾರಿಗಳು, ಸಿಬ್ಬಂದಿಗಳು ಅಂದರೆ ಅದನ್ನು ನಾವು ಎರಡು ಕಣ್ಣಿಂದ ನೋಡೋಕ್ಕಾಗಲ್ಲ ಬಂಧುಗಳೇ. ಯಾಕೆ ಅಂದರೆ ನಾವು ಆ ಪ್ರಕೃತಿ ಬೆಟ್ಟವನ್ನು ಹತ್ತೋಕೆ ಅಂತ ಹೋದಾಗ ನಮ್ಮಲ್ಲಿರೋ ಒಂದು ಚಾಕ್ಲೇಟ್ ಚಾಕ್ಲೇಟ್ ಪೇಪರ್ಗೂ ಕೂಡ ನೂರು ರೂಪಾಯಿ ಫೈನ್ ಹಾಕ್ತಾರೆ. ಯಾಕೆ ಅಂದರೆ ನಾವು ಹೋಗುವಾಗ ಆ ಚಾಕ್ಲೇಟನ್ನು ಅಲ್ಲಿ ತೋರಿಸಿ ಮತ್ತೆ ನಾವು ಮೇಲ್ಗಡೆ ಹೋಗಿ ಬೆಟ್ಟ ಗುಡ್ಡಗಳನ್ನು ವೀಕ್ಷಣೆ ಮಾಡಿ ಬರುವಾಗ ಆ ಚಾಕ್ಲೇಟ್ ಕವರು ನಾವು ತಂದು ಆ ಡಸ್ಟ್ಬಿನ್ಗೆ ಹಾಕಿದ್ರೆ ಮಾತ್ರ ನಮಗೆ ನೂರು ರೂಪಾಯಿ ಕೊಡೋದು. ಇಂಥ ಹಲವು ನಿಯಮಗಳನ್ನು ಮಾಡಿದ್ದಾರೆ ಕುಮಾರ ಪರ್ವತದಲ್ಲಿ. ಅದಕ್ಕಾಗಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಇದೊಂದು ಸಂದೇಶವನ್ನು ನೀಡಬೇಕು. ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಆ ಜಿಲ್ಲೆಯಲ್ಲಿ ಇರುವಂಥ ಸಚಿವರುಗಳಾಗಿರ್ಬೋದು, ಈ ಕಾರ್ಯವನ್ನು ಮಾಡಬೇಕು. ಇವತ್ತು ಪ್ರಕೃತಿಯನ್ನು ಕಾಪಾಡುವಂಥದ್ದಾಗಿರಲಿ, ಬೆಟ್ಟ ಗುಡ್ಡಗಳನ್ನ ಉಳಿಸುವಂಥದ್ದಾಗಿರಲಿ ಮಾಡಬೇಕು ಅಂದರೆ ಫಸ್ಟು ಜನಪ್ರತಿನಿಧಿಗಳು ಎಚ್ಚರಿಸ್ಕೋಬೇಕು. ಅದಕ್ಕಾಗಿ ನಾವು ಎಲ್ಲ ಕಡೆಯೂ ವೀಕ್ಷಣೆ ಮಾಡಿದ್ದೀವಿ. ಪ್ರತಿಯೊಂದು ಭಾಗದಲ್ಲೂ ಕೂಡ ಆ ಬೆಟ್ಟ ಗುಡ್ಡಗಳನ್ನು ಸ್ವಚ್ಛತೆ ಮಾಡುವಂಥ ಒಂದು ಕಾರ್ಯವನ್ನು ಅಲ್ಲಿನ ಅರಣ್ಯ ಅಧಿಕಾರಿಗಳಾಗಿರ್ಬೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರಾಗಿರ್ಬೋದು, ಸಿಬ್ಬಂದಿಗಳಾಗಿರ್ಬೋದು, ತುಂಬ ಅದ್ಭುತವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ನಿರ್ವಹಿಸ್ತಾ ಇದ್ದಾರೆ ಬಂಧುಗಳೇ. ಅದಕ್ಕಾಗಿ ನಾನು ಕೂಡ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು, ನಾವು ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ, ಯಾವುದೇ ಪ್ರವಾಸಿ ಸ್ಥಳಗಳಿಗೆ ಹೋದ್ರೂ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಆ ಸ್ವಚ್ಛತೆ ಕಾರ್ಯವನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ. ತುಂಬು ಹೃದಯದ ಧನ್ಯವಾದಗಳು.